Katha Prapancha.
ಎಲ್ಲರಿಗೂ ನಮಸ್ಕಾರ. ಕಥಾ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಚೈತ್ರ. ಕಥಾ ಪ್ರಪಂಚದಲ್ಲಿ ಇವತ್ತು ನಾನು ಮಹಾಭಾರತದ ಒಂದು ಚಿಕ್ಕ ತುಣುಕಾದಂತಹ ಬಕಾಸುರನ ಕಥೆಯನ್ನ ನಿಮಗೆಲ್ಲರಿಗೂ ಹೇಳಲಿದ್ದೇನೆ. ಕುಂತಿ ಮಾತೆ ತನ್ನ ಐವರು ಮಕ್ಕಳೊಡನೆ ವನವಾಸವನ್ನು ಅನುಭವಿಸ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಚಿಕ್ಕ ಊರಿಗೆ ಹೋಗಿ ಒಂದು ಬ್ರಾಹ್ಮಣನ ಮನೆಯಲ್ಲಿ ಆಶ್ರಯವನ್ನು ಪಡಿತಾಳೆ. ಆ ಬ್ರಾಹ್ಮಣರು ಕೂಡ ಅತ್ಯಂತ ಪ್ರೀತಿ ಆದರಗಳಿಂದ ಕುಂತಿ ಮತ್ತು ಆಕೆಯ ಮಕ್ಕಳನ್ನ ಸತ್ಕಾರ ಮಾಡಿ ತನ್ನ ಮನೆಯವರಂತೆ ನೋಡ್ಕೊಳ್ತಾ ಇರ್ತಾನೆ. ಕುಂತಿ ಮತ್ತು ಉಳಿದ ಐದು ಜನ ಮಕ್ಕಳು ಕೂಡ ಆ ಬ್ರಾಹ್ಮಣನ ಮನೆಯಲ್ಲಿ ತುಂಬಾ ನೆಮ್ಮದಿಯಿಂದ ದಿನಗಳನ್ನು ಕಳೀತಾ ಇರ್ತಾರೆ. ಹೀಗಿರ್ಬೇಕಿದ್ರೆ ಒಂದು ದಿನ ಕುಂತಿ ಮಾತೆ ಏಳೋದ್ರೊಳಗೇನೆ ಆ ಮನೆಯಲ್ಲಿ ದೊಡ್ಡ ಆಕ್ರಂದನ ಕೇಳಿಸತ್ತೆ. ಒಬ್ರು ತಾನು ಹೋಗ್ತೀನಿ, ತಾನು ಹೋಗ್ತೀನಿ, ತಾನು ಹೋಗ್ತೀನಿ ಅಂತ ಪ್ರತಿಯೊಬ್ಬರೂ ಕೂಡ ಗಲಾಟೆ ಮಾಡ್ತಿರ್ತಾರೆ. ಅಲ್ಲದೆ ಜೋರಾಗಿ ಅಳ್ತಾ ಇರ್ತಾರೆ. ಆವಾಗ ಕುಂತಿಗೆ ಇವರೆಲ್ಲ ಯಾಕೆ ಹೀಗೆ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗಲ್ಲ. ಹೀಗಾಗಿ ಮತ್ತೆ ಅವರ ಹತ್ರ ಹೋಗಿ ಕೂತು ಕುಂತಿ ವಿಷಯ ಏನು ಅಂತ ಹೇಳ್ತಾರೆ. ಆಗ ಆ ಬ್ರಾಹ್ಮಣ ಎಲ್ಲ ವಿಷಯವನ್ನು ಹೇಳ್ತಾನೆ. ಅದೇನಂದ್ರೆ, ಆ ಊರಿನಲ್ಲಿ ಒಬ್ಬ ಭೀಕರನಾದ Bakasura ಅನ್ನುವಂತಹ ಹೆಸರಿನ ರಾಕ್ಷಸನಿರ್ತಾನೆ. ಆತ ಕಂಡ ಕಂಡಂತಹ ಪಶು ಪಕ್ಷಿ ಪ್ರಾಣಿ ಮನುಷ್ಯರನ್ನೆಲ್ಲ ಹೊಡೆದು ತಿಂತಾ ಇರ್ತಾನೆ. ಎಲ್ಲಿ ಯಾರು ಕಂಡ್ರೂ ಆತ ಅವರನ್ನ ಕೊಂದು ತಿನ್ನುವ ಕೆಲಸವನ್ನ ಮಾಡ್ತಾ ಇರ್ತಾನೆ. ಆತನ ಹಸಿವೆಗೆ ತೃಪ್ತಿ ಅನ್ನೋದೇ ಇರಲ್ಲ. ಇದೆಲ್ಲ ಊರ ಜನರಿಗೆ ತುಂಬಾ ದೊಡ್ಡ ತಲೆನೋವಾಗಿರತ್ತೆ. ಹಾಗಾಗಿ ಊರವರು ಬಕಾಸುರನನ್ನ ಕರೆದು ಒಂದು ಒಪ್ಪಂದಕ್ಕೆ ಬರ್ತಾರೆ. ಅದೇನಂದ್ರೆ, ಪ್ರತಿನಿತ್ಯ ಒಂದೊಂದು ಮನೆಯಿಂದ ಒಂದು ಗಾಡಿ ಅನ್ನ, ಪಲ್ಯ, ಹುಳಿ, ಪಾಯಸ, ಹಣ್ಣು ಹಂಪಲುಗಳು ಜೊತೆಗೆ ಒಬ್ಬ ಮನುಷ್ಯನನ್ನ ಬಲಿಯಾಗಿ ಆ ಬಕಾಸುರನಿರುವಂತಹ ಜಾಗಕ್ಕೆ ಕಳಿಸಬೇಕು ಅನ್ನೋದು ಊರವರ ಮತ್ತೆ ಬಕಾಸುರನ ನಡುವೆನ ಒಪ್ಪಂದವಾಗಿರುತ್ತೆ. ಆ Bakasura ಊರಿನ ಜನರು ಕಳಿಸಿದ ಆಹಾರವನ್ನ ಬಿಟ್ಟು ಊರೊಳಗೆ ಬಂದು ಇನ್ನೇನನ್ನೂ ಕೊಂದು ತಿನ್ನುವಂತಿಲ್ಲ ಅಂತ ಊರವರು ಬಕಾಸುರನ ಜೊತೆಗೆ ಒಂದು ಒಪ್ಪಂದವನ್ನ ಮಾಡಿರ್ತಾರೆ. ಆ ಒಪ್ಪಂದದ ಪ್ರಕಾರ ಈ ದಿನ ಈ ಬಡ ಬ್ರಾಹ್ಮಣನ ಮನೆಯಿಂದ ಆಹಾರ ಸಾಮಗ್ರಿಗಳ ಜೊತೆಗೆ ಒಬ್ಬ ಮನುಷ್ಯನೂ ಕೂಡ ಬಲಿಯಾಗಿ ಹೋಗ್ಬೇಕಾಗಿರುತ್ತೆ. ಅಲ್ಲಿರುವಂತಹ ಬ್ರಾಹ್ಮಣನ ಮಗಳು, ಹೆಂಡತಿ, ಬ್ರಾಹ್ಮಣ ಎಲ್ಲರೂ ಸಹಿತ ತಾನು ಹೋಗ್ತೇನೆ, ತಾನು ಹೋಗ್ತೇನೆ, ತಾನು ಸಾಯ್ತೇನೆ ಅಂತ ತುಂಬ ಜೋರಾಗಿ ಗಲಾಟೆ ಮಾಡ್ತಾ ದುಃಖದಿಂದ ಅಳ್ತಾ ಇರ್ತಾರೆ. ಹೀಗೆ ಇರ್ಬೇಕಾದ್ರೆ ಕುಂತಿ ಒಂದು ಮಾತನ್ನ ಹೇಳ್ತಾಳೆ. ತನ್ನ ಮಗನಾದ ಭೀಮಸೇನನನ್ನ ಇವತ್ತು ನಾನು ಕಳಿಸ್ತೇನೆ, ಅವನು ಅಲ್ಲಿ ಹೋಗಿ ಬಕಾಸುರನಿಗೆ ಆಹಾರವನ್ನ ತಲುಪಿಸಿ ಬರ್ಲಿ ಅಂತ.
ಆವಾಗ ಬ್ರಾಹ್ಮಣನ ಹೆಂಡತಿ ಹೇಳ್ತಾಳೆ, ನೀವು ನನ್ನ ಅತಿಥಿಗಳು, ಹಾಗಾಗಿ ನೀವು ಹೋಗುವಂತಿಲ್ಲ, ನಿಮ್ಮನ್ನ ನಾವು ಬಲಿ ಕೊಟ್ರೆ ನಮಗೆ ಎಲ್ಲಿಲ್ಲದ ಪಾಪ ಸುತ್ಕೊಳ್ಳತ್ತೆ ಅಂತ. ಆಗ ಕುಂತಿ ಭೀಮಸೇನನ ಬಗ್ಗೆ, ಆತನ ಸಾಹಸ ಗಾಥೆಗಳ ಬಗ್ಗೆ ಆ ಮನೆಯವರಿಗೆ ಮನಗಾಣುವಂತೆ ಎಲ್ಲ ವಿವರಗಳನ್ನು ಹೇಳ್ತಾಳೆ. ಹೇಳಿ, ನನ್ನ ಮಗ ಬಕಾಸುರನ ಕೊಂದು ಬರ್ತಾನೆಯೇ ಹೊರತು ಬಕಾಸುರನಿಗೆ ಆಹಾರವಾಗೋದಿಲ್ಲ, ಹಾಗಾಗಿ ನೀವು ನಂಬಿಕೆ ಇಟ್ಟು ಬಕಾಸುರನಿರುವಂತಹ ಜಾಗಕ್ಕೆ ಭೀಮಸೇನನ್ನ ಕಳುಹಿಸಲು ಒಪ್ಪಿ ಅಂತ ಹೇಳ್ತಾಳೆ. ಆಗ ಕುಂತಿಯ ಮಾತನ್ನ ನಂಬಿ ಆ ಮನೆಯವರು ಕೂಡ ಆಹಾರ ಪದಾರ್ಥಗಳನ್ನ ಸಿದ್ಧಗೊಳಿಸ್ತಾರೆ. ಸಿದ್ಧಗೊಳಿಸಿ ಬಂಡಿಯಲ್ಲಿ ತುಂಬಿ ಭೀಮಸೇನನ್ನ ಕಳಿಸ್ಲಿಕ್ಕೆ ಒಪ್ತಾರೆ. ಭೀಮಸೇನ ಗಾಡಿಯಲ್ಲಿ ಕೂತ ತಕ್ಷಣ ಆತನಿಗೆ ಆಹಾರ ಪದಾರ್ಥಗಳ ಸುವಾಸನೆಯನ್ನ ಕೇಳಿ ಆತನ ಹಸಿವು ಭುಗಿಲೆದ್ದು ಬಿಡುತ್ತೆ. ಒಂದೊಂದಾಗಿ ಆತ ತಿಂತಾ ತಿಂತಾ ತಿಂತಾನೆ ಬಂಡಿಯಲ್ಲಿ ಹೋಗ್ತಾನೆ. ಆ ಬಕಾಸುರನಿದ್ದ ಸ್ಥಳಕ್ಕೆ ಬರುವ ತನಕ ಎಲ್ಲ ಆಹಾರ ಪದಾರ್ಥಗಳನ್ನು ಭೀಮಸೇನ ಖಾಲಿ ಮಾಡಿರ್ತಾನೆ. ಜೊತೆಗೆ ಅಲ್ಲಿ ಪಾಯಸ ಮಾತ್ರ ಉಳಿದಿರತ್ತೆ. ಭೀಮಸೇನ ಇನ್ನೇನು ಪಾಯಸವನ್ನೆತ್ತಿ ಕುಣಿಬೇ ಕುಡಿಬೇಕು ಅನ್ನುವಂತಹ ಸಂದರ್ಭದಲ್ಲಿ ಭೂಮಿಯೇ ನಡುಗದಂತಹ ಸಪ್ಪಳ ಕೇಳಿಸತ್ತೆ. ಅದೇನಂದ್ರೆ Bakasura ನಿದ್ದೆಯಿಂದ ಎದ್ದು ತನ್ನ ಆಹಾರಕ್ಕಾಗಿ ಕಾಯ್ತಾ ಕಾಯ್ತಾ ಕಿರುಚುವಂತಹ ಶಬ್ದವಾಗಿರುತ್ತೆ. ಅದನ್ನ ನೋಡಿ ಭೀಮಸೇನ ನಿಧಾನವಾಗಿ ಏನಿದು ಸದ್ದು ಅಂತ ಯೋಚಿಸಿ ಮೇಲೆ ನೋಡುವುದರಲ್ಲಿ Bakasura ಎದ್ದು ಆ ಭೀಮಸೇನನ ಹತ್ತಿರವೇ ಬರ್ತಿರ್ತಾನೆ. ಭೀಮಸೇನನನ್ನ ಕೊಂದು ತಿನ್ನುವ ತವಕದಲ್ಲಿರ್ತಾನೆ. ಭೀಮಸೇನನಿಗೂ ಮತ್ತು ಬಕಾಸುರನಿಗೂ ಒಂದು ಘೋರವಾದ ಹೊಡೆದಾಟ ಸಂಭವಿಸುತ್ತೆ. ತುಂಬಾ ತೀವ್ರವಾದ ಜಗ ಜಟಾಪಟಿಯಲ್ಲಿ ಮರಗಳನ್ನ ಕಿತ್ತು ಕಿತ್ತು ಅವರಿಬ್ಬರು ಒಬ್ಬರಿಗೊಬ್ಬರು ಹೊಡ್ಕೊಳ್ತಾರೆ. ಇಡೀ ಭೂಮಿಯೇ ಅಲುಗುವಂತಹ ಯುದ್ಧ ಅವರಿಬ್ಬರ ಮಧ್ಯೆ ನಡೆಯುತ್ತೆ. ಕೊನೆಗೆ ಭೀಮಸೇನ ಬಕಾಸುರನ ಕಾಲುಗಳನ್ನ ಸೀಳ್ತಾನೆ, ಕುತ್ತಿಗೆಯನ್ನ ಮುರಿತಾನೆ. ಬಕಾಸುರನ ಪ್ರಾಣ ಹೋಗುವವರೆಗೂ ಭೀಮಸೇನ ಹೊಡೆತಗಳನ್ನ ಹಾಕ್ತಾನೆ. Bakasura ನ ವಧೆಯು ಭೀಮಸೇನನ ಕೈಯಿಂದಲೇ ಆಗತ್ತೆ. ಭೀಮಸೇನನ ಈ ಕೆಲಸವನ್ನ ನೋಡಿ ಊರವರಿಗೆಲ್ಲ ತುಂಬಾ ಸಂತೋಷವಾಗತ್ತೆ. ಅಂತೂ ಬಕಾಸುರನ ಭೀತಿಯಿಂದ ತಮಗೆಲ್ಲರಿಗೂ ಮುಕ್ತಿ ಸಿಕ್ತು. ಇನ್ನು ಮುಂದೆ ನಾವೆಲ್ಲರೂ ಆರಾಮಾಗಿ ಊರಲ್ಲಿ ನೆಮ್ಮದಿಯಿಂದ ಇರಬಹುದು, ಯಾವುದೇ ಭಯವಿಲ್ಲದೆ ತಮ್ಮ ಜೀವನವನ್ನ ಸಾಗಿಸಬಹುದು ಅಂತ ಅವರೆಲ್ಲರೂ ತುಂಬಾ ಖುಷಿಯಿಂದ ಭೀಮಸೇನನಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಇಲ್ಲಿಗೆ ಈ Bakasura ವಧೆ ಕಥೆ ಮುಗಿಯುತ್ತೆ. ಮತ್ತೆ ಮುಂದೆ ನಾನು ಇನ್ನೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಎದುರಲ್ಲಿರ್ತೀನಿ. ಅಲ್ಲಿಯ ತನಕ ನೀವೆಲ್ಲರೂ ಕಥಾ ಪ್ರಪಂಚವನ್ನು ತಪ್ಪದೇ ನೋಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಇಷ್ಟದವರೊಂದಿಗೆ ಲೈಕ್ ಮತ್ತು ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.
Katha Prapancha.